ದಲಿತ ಕುಟುಂಬದ ಮನೆಗೆ ನುಗ್ಗಿ ಹಲ್ಲೆ, ಬಂಧನಕ್ಕೆ ಒತ್ತಾಯ.
ಏನು ಅಟ್ರಾಸಿಟಿ ಕಾಯ್ದೆ ಏನಿದೆ ಅಲ್ಲಿ ಅವರಿಗೆ ಹಾಕಿ ಅವರನ್ನ ಬಂಧಿಸಬೇಕು.
ಸರ್ಕಾರ, ಕಾನೂನು ಅವರಿಗೆ ಅವರು ಶಿಕ್ಷೆಯನ್ನು ಕೊಡಬೇಕು.
ದಲಿತ ಕುಟುಂಬದ ಮನೆಗೆ ನುಗ್ಗಿ ಪತಿ ಪತ್ನಿ ಮಕ್ಕಳಿಗೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಚಿಕ್ಕಮಗಳೂರು ತಾಲೂಕಿನ ಬಿಂಡಿಗ ಮಲ್ಲೇನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಹಲ್ಲೆಗೊಳಗಾದ ಕುಟುಂಬ ಬೋವಿ ಸಮುದಾಯದ ಮಂಜುನಾಥ್ ರಾಧ ಎಂದು ಗುರುತಿಸಲಾಗಿದ್ದು, ಗ್ರಾಮದ ನಿವಾಸಿಗಳಾದ ಶಂಕರ್, ವಿಜಯಾಂಬಿಕಾ ಹಲ್ಲೆ ಮಾಡಿರುವವರು ಎನ್ನಲಾಗಿದೆ. ಹಲ್ಲೆ ಮಾಡಿರುವ ಶಂಕರ್, ವಿಜಯಾಂಬಿಕಾ ಮಗಳಾದ ಕೀರ್ತನ ಹಾಗೂ ಹಲ್ಲೆಗೊಳಗಾಗಿರುವ ಮಂಜುನಾಥ್ ರಾಧಾ ಅವರ ಮಗ ಆರ್ಯನ್ ಮಲ್ಲೇನಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಆಟವಾಡುವಾಗ ಇಬ್ಬರು ಕಿತ್ತಾಡಿಕೊಂಡಿದ್ದಾರೆ. ಆಗ ಕೀರ್ತನ ತನ್ನ ತಂದೆಗೆ ಬಂದು ಹೇಳಿದ್ದಾಳೆ. ಶಂಕರ್ ಶಾಲೆಗೆ ಬಂದು ಆರ್ಯನ್ಗೆ ಹೆದರಿಸಿ ಹೋಗಿದ್ದಾರೆ. ರಾತ್ರಿ 20 ಜನರೊಂದಿಗೆ ಮನೆಗೆ ಹೋಗಿ ಆರ್ಯನ್ಗೆ ಹೊಡೆದಿದ್ದಾರೆ. ತನ್ನ ಮಗನಿಗೆ ಯಾಕೆ ಹೊಡೆಯುತ್ತೀರಾ ಎಂದು ಕೇಳಿದ್ದಕ್ಕೆ ಜಾತಿ ನಿಂದನೆ ಮಾಡಿ ನನಗೂ ಮತ್ತು ನನ್ನ ಹೆಂಡತಿಗೂ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾಗಿರುವ ಮಂಜುನಾಥ್ ಹೇಳಿದರು.
ನಮ್ಮದು ಬಿಂಡ್ಗ ಮಲೆನಡಿ. ನಾವು ಇರೋದು ಬಾಡಿಗೆ ಮನೆಯಲ್ಲಿ, ಆರ್ಚ್ ಹತ್ರ ರೋಡ್ ಪಕ್ಕದಲ್ಲಿ ಮನೆ. ನಮ್ಮ ಹುಡುಗ ಶಾಲೆಗೆ ಹೋಗೋ ಟೈಮಲ್ಲಿ ಏನೋ ಒಂದು ಬ್ಯಾಗಿನ ವಿಚಾರದಲ್ಲಿ ಗಲಾಟೆ ಮಾಡಿದ್ದಾರೆ ಅಂತೇಳಿ ಫೋನ್ ಮಾಡಿದರು. ಆವಾಗ ನಾನು ಏನಿದೆ ಅದು ಪರಿಹಾರ ಕಟ್ಕೊಡ್ತೀನಿ ಅಂತ ಹೇಳಿದ್ದೆ ಅವರಿಗೆ, ಪೇರೆಂಟ್ಸಿಗೆ. ಆದರೂ ಸ್ಕೂಲಿಂದ ಬರುವಾಗ ನಮ್ಮ ಹುಡುಗಂಗೆ ಹೊಡೆದಿದ್ದಾರೆ. ಆದರೂ ನಾವು ಯಾವುದೇ ವಿಚಾರಕ್ಕೂ ಕೇಳೋಕೆ ಹೋಗಿಲ್ಲ. ಆದರೂ ಅವ್ರ ಮನೆ ಹತ್ರ ಬಂದುಬಿಟ್ಟು ಏಕಾಏಕಿ ಮನೆಗೆ ನುಗ್ಗಿಬಿಟ್ಟು ಗಂಡ ಹೆಂಡ್ತಿ ಬಂದು ಮನೆಗೆ ಏಕ ನುಗ್ಗಿ ಬಾಗಿಲೆಲ್ಲ ಹೊಡೆದು, ನನ್ನ ಹೆಂಡ್ತಿಗೆ ಹೊಡೆದಾದ್ಮೇಲೆ ನನ್ನ ಮಗನ ಹೊಡೆದು, ಆಮೇಲೆ ಲಾಸ್ಟಿಗೆ ನಮ್ಮ ಮನೆಗೆ ಹೊಡೆದು ಹೋಗಿ ಬಿಡ್ಸೋಕೆ ಹೋದಾಗ ನನಗೂ ಹೊಡೆದಿದ್ದಾರೆ. ಕಲ್ಲಿಂದ ಎತ್ತಾಕಿ ಜಾತಿ ನಿಂದನೆ ಮಾಡಿ ಈ ಥರ ಎಲ್ಲ ಮಾಡಿ ಹೊಡೆದು, ಅದಾದಮೇಲೆ ಬಿಡ್ಸೋಕೆ ಬಂದ್ರೂ ಬಿಟ್ಟಿಲ್ಲ. ಆದರೂ ಹೊಡೆದು ನಮ್ಮನ್ನೆಲ್ಲ 20-30 ಜನ ಸೇರಿ ಹೊಡೆದ್ರು. ಅದರಲ್ಲಿ ಕೈ ಮಾಡಿದ್ದು ಅವ್ರ ಗಂಡ ಹೆಂಡ್ತಿ ಶಂಕರನವರು, ಆಮೇಲೆ ವಿಜಯ ಅನ್ನೋರು ಅವ್ರ ಹೆಂಡತಿ ವಿಜಯಾಂಬಿಕಾ, ಮತ್ತು ಅವರ ಅಣ್ಣನ ಮಗನಾದ ಅಣ್ಣಯ್ಯ ಮತ್ತು ಯೋಗೀಶ, ಮತ್ತು
ಇರಲಿ ಇರಲಿ. ಹ್ಞೂ. ಹ್ಞೂ.
ಪರಮೇಶ್ವರ್.
ಪರಮೇಶ,
ಹ್ಞೂ.
ಇವರೆಲ್ಲ ಬಂದು ಮತ್ತು ಸುರೇಶ, ಇವರೆಲ್ಲ ಬಂದುಬಿಟ್ಟು ನಮಗೆ ಹಲ್ಲೆ ಮಾಡಿ ಪೆಟ್ರೋಲ್ ಹಾಕಿ ಸುಡ್ತೀನಿ ಅಂತ ಮಹೇಶ್ ಅಣ್ಣ ಅನ್ನೋರು, KB Mahesh ಅಣ್ಣ, ಇವರೆಲ್ಲ ಬಂದು ನಮಗೆ ಪೆಟ್ರೋಲ್ ಹಾಕಿ ಸುಡ್ತೀವಿ, ಮನೆಯೇ ಸುಟ್ಟಾಕ್ತೀವಿ, ಈ ಥರ ಎಲ್ಲ ಗಲಾಟೆ ಮಾಡಿ ಮನೆಗೆ ನುಗ್ಗಿ ಜಪ್ತಿ ಮಾಡಿ ಹೊಡೆದು, ಮತ್ತೇನು ನಾವು ಎಲ್ಲೇ ಇದ್ರೂ ಬಿಡಲ್ಲ ಅಂತೇಳಿ ಹುಡ್ಕಿ ಹುಡ್ಕಿ ಹೊಡೆದು ಈ ಥರ ಎಲ್ಲ ಗಲಾಟೆ ಮಾಡಿ ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟರು ಹೊಡಿತೀವಿ ಅಂತೇಳಿ ಈ ಥರ ಎಲ್ಲ ಹೆದರಿಸಿ ಜೀವ ಬೆದರಿಕೆ ಹಾಕ್ತಾಯಿದ್ದಾರೆ.
ಆಮೇಲೆ ಇವರು ಒಬ್ಬ ಬೇಬಿ ಮಗ.
ಹ್ಞೂ.
ನಮಗೆ ರಕ್ಷಣೆ ಬೇಕಾಗಿ ನಾವು ನಿಮ್ಮಲ್ಲಿ
ನನಗೂ ನನ್ನ ಮಗನಿಗೂ ಮನೇಲಿ ಬಂದು ಎಲ್ಲರೂ ನುಗ್ಗಿಬಿಟ್ಟು ಮನೆ ಒಳಗಡೆ ನನಗೂ ನನ್ನ ಮಗನಿಗೂ ಹೊಡೆದ್ರು ಶಂಕರ್ ಅಂತ.
ಶೇಖರ್
ಹ್ಞೂ.
ಇಬ್ಬರಿಗೂ ರಕ್ಷಣೆ ಇಲ್ದಲೆ ಗೋಳಾಡ್ಬೇಕಾದ್ರೆ ನಮ್ಮ ಮನೆಯವರು ಇರಲಿಲ್ಲ.
ಬಟ್ಟೆ ಎಲ್ಲ ಹರಿದಾಕಿ
ಹ್ಞೂ.
ಅಕ್ಕಪಕ್ಕದವ್ರು ಬಂದು ತುಂಬ ಒಂದು 20-30 ಜನ ಕೆಟ್ಟ ಕೆಟ್ಟದಾಗೆ ಬೈದು ಬಾಯಿ ಬಂದಂಗೆ ಬೈದರು. ಮನೆ ಖಾಲಿ ಮಾಡಿಸ್ತೀನಿ, ಪೆಟ್ರೋಲ್ ಹಾಕಿ ನಿಮ್ಮನ್ನೆಲ್ಲ 4 ಜನನೂ ಸುಟ್ಟು ಬಿಡ್ತೀನಿ ಅಂತ ಹೇಳಿದ್ರು.
ಪೆಟ್ರೋಲ್ ಹಾಕ್ಸು,
ಯೋಗೇಶ್ ಅನ್ನೋರು ಸರ್, ಮತ್ತು
ಶಂಕರ್,
ಶಂಕರ್ ಅಂತ, ಪರಮೇಶ್ ಅಂತ, ಮತ್ತು ರಘು ಅಂತ ಊರಲ್ಲಿ ಒಂದು 20-30 ಜನ ಬಂದಿದ್ದರು ಸರ್.
ರಮೇಶ್, ರಘು,
ಬಾಗ್ಲಲ್ಲಿ ನಿಂತ್ಕೊಂಡು ಕೆಟ್ಟ ಕೆಟ್ಟ ಮಾತೆಲ್ಲ ಬೈದರು ಸರ್.
ಬೇರೆ ಒಂದೇ ಒಂದೇ
ಮನೆ ಒಳಗಡೆ ಎಲ್ಲ ನುಗ್ಗಿ ಅದು ಇದು ಹಳ್ಡಾಕಿ ಎಲ್ಲ ತನ ಹುಡುಕಿ ಪಡ್ಕಿ ಎಲ್ಲ ನೋಡಿ ಹೋದರು ಸರ್ ನಮ್ಮನ್ನು.
ಅತ್ತೆ ಮಾವರ ಮನೆಯೂ ನುಗ್ಗಿದ್ರು. ಅತ್ತೆ ಮಾವರ ಮನೆಯೆಲ್ಲ ನಮಗೆ ಗೊತ್ತಿರಲ್ಲ ಸರ್.
ಮೊಬೈಲ್ನು ಕಿತ್ಕೊಂಡು
ಮಂಗಳವಾರ ವಾರ ಮಾಡೋಣ ಅಂತೇಳಿ ಹೋಗಿ ಹಬ್ಬದ ಸಾಮಾನೆಲ್ಲ ತಂದು ಸಾಯಂಕಾಲ ಹಬ್ಬ ಓನರ್ ಮಗ ಬಂದಿತ್ತು, ಅವ್ರಿಗೆ ಬಾಡಿಗೆ ಕೊಟ್ಟು ಹಬ್ಬ ಆಚರಿಸ್ಕೊಂಡು ಬಾಗ್ಲು ಹಾಕ್ಕೊಂಡು ಇದ್ದು ಸರು. ನಮ್ಗೆ ಎಲ್ರಿಗೂ ಗೊತ್ತಿಲ್ಲ, ಯಾರೋ ಬಂದು ಬಾಗಿಲು ತಟ್ಟಿದ್ರು, ನಿನ್ನ ಮಗನ್ನ ನಿನ್ನ ಮನೆ ಬಾಗ್ಲಲ್ಲಿ ಕೊಲೆ ಮಾಡ್ತಾಯಿದ್ದಾರೆ, ನೀವು ಸುಮ್ಮನೆ ಇದ್ರಮ್ಮ ಅಂತ ಯಾರೋ ಬಂದು ಬಾಗಿಲು ತಟ್ಟಿದ್ರು. ಅವಾಗ ಹೋಗಿ ನೋಡ್ಬೇಕಾರೆ ಬಿಡಪ್ಪ ಬಿಡಪ್ಪ ಅಂದೆ. ಅವ್ನು ತೆಗೆದು ಆ ಶಂಕರನನ್ನು ತೆಗೆದು ದೂಕಿ ಬೀಳಿಸ್ದ. ಬೆರ್ಸ್ಕೊಂಡು ಬಂದು ಬೀಳಿಸಿ ಕಲ್ಲಲ್ಲೆಲ್ಲ ಹೊಡೆದ್ರು ಸರು. ನನ್ನ ಗಂಡನ ಪರಮೇಶ ಈಚೆಗೆ ಬರೋ ಗಂಡಸಲ್ವೇನೇನೋ, ಗಂಡಸಲ್ವೇನೋ ನೀನು ಈಚೆಗೆ ಬರೋ ಅಂತ ಪರಮೇಶ ಹೇಗೇಶ ಎಲ್ಲರೂ ಕರೆದ್ರು.
ಇರೋದು ಒಬ್ಬರೇ ಒಂದೇ ಮಗಳು
ಆಮೇಲೆ ಅವನ ಹೆಸ್ರು ಇನ್ನೊಬ್ಬ ಸುರೇಶ ಅವರೆಲ್ಲ ಬಂದರು. ಆಮೇಲೆ ಅಳಸ್ಬ ಇದು ಕೆನ್ಸಪರ್ದನು ಕುಮಾರ ಬೇಬಿ ಕುಮಾರನು ಬಂದು ಒಳಗೆಲ್ಲ ಕ್ಯಾಸ್ಟಿನ ಬಗ್ಗೆ ಎಲ್ಲನೂ ಮಾತಾಡಿ, ಕೀಳು ಜಾತಿ, ಊರೆಲ್ಲ ಬಿಟ್ಟು ಹೋಗ್ಬೇಕು ನೀವು, ಊರೆಲ್ಲ ಬಿಟ್ಟು ಹೋಗ್ಬೇಕು, ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಡ್ತೀವಿ ನಿಮ್ಮನ್ನು, ನಿಮ್ಮನ್ನು ಬಿಡಲ್ಲ, ಆವತ್ತಿಂದನೂ ನಿಮ್ಮನ್ನು ಮಾಡೋಣ ಅಂತಲೇ ಇದ್ದೆ, ನಿಮ್ಮನ್ನು ಬಿಡಲ್ಲ ಅಂದರೆ ಬಿಡಲ್ಲ ಅಂತ ಬೈದು ಹೋದ್ರು.
ಕುಮಾರ, ಬೇಬಿ ಕುಮಾರ, ಒಲೆ ಸೂಳೆ ಮಕ್ಕಳು, ಎಸ್ ಸೂಳೆ ಮಕ್ಕಳು, KB Mahesh.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರಾದ ಹುಣಸೆಮಕ್ಕಿ ಲಕ್ಷ್ಮಣ್ ಅವರು ಮಾತನಾಡಿ, ತಪ್ಪಿತಸ್ಥರನ್ನ ಬಂಧಿಸಿ ಎಫ್ಐಆರ್ ದಾಖಲಿಸಿ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಿನ್ನೆ ಸಂಜೆ 6:45 ಏನು mullayyanagiri ಗ್ರಾಮದಲ್ಲಿ ಮಂಜುನಾಥ್ ಮತ್ತು ರಾಧಾ ಇಬ್ಬರು ದಂಪತಿಗಳು ಯಾವುದೋ ಒಂದು ಮಗುವಿನ ಸಣ್ಣ ಸ್ಕೂಲ್ ವಿಚಾರಕ್ಕೆ ಅಲ್ಲಿ ಮೇಲ್ವರ್ಗದವರಂಥ ಶಂಕರರು, ವಿಜಯಾಂಬಿಕಾ ಮತ್ತು ಮಂಜುನಾಥ್ ಅಂತೇಳಿ ಇತರರು ಸಂಜೆ ಹೋಗಿ ಅವ್ರ ಮನೆಗೆ ಸುಮಾರು 20 ಜನ ಏನು ಪರಿಶಿಷ್ಟ ಜಾತಿಯವರಾದ ಮಂಜುನಾಥ್ ಅವ್ರ ಮನೆಗೆ ಅಟ್ಯಾಕ್ ಮಾಡಿದ್ದಾರೆ. ಈಗಾಗಲೇ ಅವರು ನೋಡಿ ಇಲ್ಲಿ ಅಡ್ಮಿಟ್ ಕೂಡ ಆಗಿದ್ದಾರೆ. ನಾವು ಇಲ್ಲಿ ಬಂದು ನೋಡಿದ್ದೀವಿ. ತಕ್ಷಣವೇ ಏನು ನಮ್ಮ ಪೊಲೀಸ್ ಇಲಾಖೆ, ಪೊಲೀಸ್ ವರಿಷ್ಠಾಧಿಕಾರಿಗಳು, DYSP ಅವರು ಮತ್ತು ಸಂಬಂಧಪಟ್ಟ ಸಬ್ ಇನ್ಸ್ಪೆಕ್ಟ್ರು, ಸರ್ಕಲ್ ಇನ್ಸ್ಪೆಕ್ಟ್ರು ಇದಕ್ಕೆ ತನಿಖೆ ಆಗಬೇಕು. ಮತ್ತು ಏನು ಭೋವಿ ಜನಾಂಗದ ಗೊತ್ತಿದ್ದರೂ ಕೂಡ ಹಲ್ಲೆ ಮಾಡಿದ್ದಾರೆ. ಅದಕ್ಕಾಗಿ ಏನು ದೌರ್ಜನ್ಯ ಏನು ಅಟ್ರಾಸಿಟಿ ಕಾಯ್ದೆ ಏನಿದೆ ಅಲ್ಲಿ ಅವರಿಗೆ ಹಾಕಿ ಅವರನ್ನು ಬಂಧಿಸಬೇಕು. ಪದೇ ಪದೇ ಏನೋ ಪಾಪ ಬಡಪಾಯಿ ಇವತ್ತೇನು ಕೂಲಿ ನಾಲಿ ಮಾಡ್ಕೊಂಡು ಇವರು ಜೀವನ ಮಾಡ್ತಕ್ಕಂಥ ಬಾಡಿಗೆ ಮನೆ ಜೀವನ ಮಾಡ್ತಿದ್ದಾರೆ. ರಾತ್ರಿ ಅವರಿಗೆ ಮಾರಣಾಂತಿಕ ಹಲ್ಲೆನೂ ಕೂಡ ಮಾಡಿದ್ದಾರೆ. ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದಾರೆ. ತಕ್ಷಣ ಅವ್ರ ಮೇಲೆ ಕ್ರಮ ಆಗಬೇಕು ಅಂತೇಳಿ ನಾನು ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯನಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಅವರಿಗೆ ಪನಿಷ್ಮೆಂಟ್ ಆಗಲೇಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀನಿ.
ಜಿಲ್ಲಾ ಕಾಂಗ್ರೆಸ್ ಎಸ್ಸಿ ಘಟಕ ಅಧ್ಯಕ್ಷರು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ತಾಲೂಕು ಅಧ್ಯಕ್ಷರಾದ ಮಲ್ಯಸ್ವಾಮಿ ಅವರು ಮಾತನಾಡಿ, ಪೊಲೀಸ್ ಇಲಾಖೆ ಕೂಲಂಕುಷವಾಗಿ ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನ ಅರಿತು ಯಾವುದೇ ರಾಜಕೀಯ ಪ್ರಭಾವಕ್ಕೆ ಒಳಗಾಗದೆ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
6 ಗಂಟೆನಾ?
6.
ಆರು ಮಕ್ಕಳಲ್ಲಿ ಒಂದು ಸಣ್ಣ ಇಶ್ಯೂಕ್ಕಾಗಿ, ಒಂದು ಚಿಕ್ಕ ಮಗುವಾಗಿ ಒಂದು ಕ್ಲಾಸಲ್ಲಿ ಒಂದು ಸಣ್ಣ ಘಟನೆಗಾಗಿ ಅದೊಂದು ದೊಡ್ಡದಾಗಿ ತಂದು ಇವತ್ತ ಅವರ ಕುಟುಂಬಕ್ಕೆ ಒಂದು ಹಾನಿ ಮಾಡೋಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದ್ರ ಬಗ್ಗೆ ಸರ್ಕಾರ, ಕಾನೂನು ಅವರಿಗೆ ಅವರು ಶಿಕ್ಷೆಯನ್ನು ಕೊಡಬೇಕು. ಅವರ ಒಂದೇ ಮನೆ ಬಾಡಿಗೆ ಇದ್ದಾರೆ ಅಂತೇಳಿ ಕೆಲವು ಘಟನೆಯನ್ನು ಮಾಡಿದ್ದಾರೆ. ಅದು ಜಾತಿಯಿಂದಲೇ ಮಾಡಿ ಕೆಲವು ನೀನು ಊರು ಬಿಟ್ಟು ಹೋಗ್ಬೇಕಂತೇಳಿ ಅವರಿಗೆ ಬೆದರಿಕೆಯನ್ನು ಹಾಕಿದೆ ಅಂತೇಳಿ ಮನವಿ ಬಂದಿದೆ. ಹಾಗಾಗಿ ಸರ್ಕಾರ ಇದಕ್ಕೆ ಕಾನೂನು, ಪೊಲೀಸ್ ಡಿಪಾರ್ಟ್ಮೆಂಟು ಅವರು ಸದ್ಯಕ್ಕೆ ಅವ್ರ ರಕ್ಷಣೆ, ಅವರಿಗೆ ಕಾನೂನು ರಕ್ಷಣೆಯಲ್ಲಿ ಅವರಿಗೆ ಶಿಕ್ಷೆ ಕೊಡಿಸ್ಬೇಕಂತ ನಾನು ಮನವಿ ಮಾಡ್ತೀನಿ.